ನೀವು ಇಷ್ಟೆಲ್ಲ ಗಣಪತಿ ಒಂದು ವಿಗ್ರಹವನ್ನು ಮಾಡುವಾಗ ಏನಾದರೂ ಒಂದು ರೋಮಾಂಚನ ಘಟನೆ ಏನಾದರೂ ನಿಮ್ಮಲ್ಲಿ ಸಂಭವಿಸಿಲ್ಲ ಏನಾದರೂ ಒಂದು ನಿಮಗೆ ದೇವರು ಆದರೆ ಅದು ನಂಟು ದೇವರು ಮತ್ತೆ ಹೌದು ಅವರಿಗೆ ಗಂಟು ಆಮೇಲೆ ದೇವರಿಗೊಂದು ಒಂದು ಅವಿನಾಭಾವ ಸಂಬಂಧ ಅಂದರೆ ಅದು ಸಂಭರ್ಷಣ ಭಾವದಿಂದ ಮಾಡುವಂಥದ್ದು ಅದು ಅದಕ್ಕೆ ಮನಸಿಟ್ಟು ಮಾಡುವುದು ಮನಸಿಟ್ಟು ಮಾಡುವುದು ಏಕಾಗ್ರತೆಯಿಂದ ಮಾಡುವುದು ಕಾನ್ಸಂಟ್ರೇಷನ್ ಇಟ್ಟು ಹಾಗೆ ಅದನ್ನೇ ರೋಮಾಂಚನಕಾರಿ ಅಂತ ನಮ್ಮ ಕಾಮತ್ರ ಹೇಳ್ತಿದ್ದಾರೆ ಆಮೇಲೆ ಕೊನೆಗೆ ಏನಂತ ಹೇಳಿ ಗಣೇಶ್ ನಾಯ್ಕ್ ಬಾರ್ಗಿನ ಸಾರಥ್ಯದ ಚಾನಲ್ಗೆ ಸರ್ವ ವೀಕ್ಷಕ ಬಂಧುಗಳನ್ನು ಹೃದಯಪೂರ್ವಕವಾಗಿ ನಾನು ಸ್ವಾಗತಿಸ್ ನಾನು ರಾಘವೇಂದ್ರ ಬಂಡಾರ್ಕರ್ ಮುಡಿಬಿದ್ರೆ ಗಣಪಗೆ Kelva tri jag ಕೆಲವೇ ದಿನಗಳಲ್ಲಿ ಗಣೇಶೋತ್ಸವದ ಒಂದು ಸಂಭ್ರಮ ಎಲ್ಲೆಡೆ ಆಗಲಿಕ್ಕೆ ಉಂಟು ಈಗಿಂದೀಗಲೇ ಗಣೇಶನ ಹಬ್ಬದಲ್ಲಿ ಅತ್ಯಂತ ಸಂತೋಷವಾಗಿ ಪಾಲ್ಗೊಳ್ಳಲಿಕ್ಕೆ ಎಲ್ಲರೂ ತಮ್ಮ ತಮ್ಮ ಸಿದ್ಧತೆಗಳನ್ನು ಮಾಡ್ತಾ ಇದ್ದಾರೆ ಆಗಸ್ಟ್ ಇಪ್ಪತ್ತೇಳು ಬುಧವಾರ ಭಾದ್ರಪದ ಶುಕ್ಲ ಪಕ್ಷದ ಚತುರ್ಥಿಯಂದು ಗಣೇಶ ಚತುರ್ಥಿ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೇವೆ ಈ ಸಾರ್ವಜನಿಕ ಗಣೇಶೋತ್ಸವ ಅಂತ ಹೇಳಿದರೆ ಹೇಗೆ ಅದು ನಡೆದು ಬಂದ ದಾರಿ ಇದಕ್ಕೆ ಪ್ರಮುಖ ಕಾರಣಕರ್ತರು ಯಾರು ಇದು ಹಿಂದೂಗಳನ್ನು ಒಂದು ಒಗ್ಗೂಡಿಸುವಂಥ ಒಂದು ಹಬ್ಬ ಇದು ಜಾತಿ ಮತ ಪಂಥವನ್ನು ಮೀರಿದ ಹಬ್ಬ ಇವೆಲ್ಲ ಒಂದು ನಾವು ಸ್ವಲ್ಪ ಹೊತ್ತಿನಲ್ಲಿ ಅದರ ಬಗ್ಗೆ ವಿಮರ್ಶೆ ಮಾಡುವ ಹಾಗೆ ಈ ಗಣೇಶನ ಹಬ್ಬ ನಾವು ಸಾರ್ವಜನಿಕ ವೇದಿಕೆಗಳಲ್ಲಿ ಹಾಗೆ ಮನೆ ಮನೆಗಳಲ್ಲಿ ದೇವಸ್ಥಾನಗಳಲ್ಲಿ ನಾವು ಪ್ರತಿಯೊಬ್ಬರು ಇದರಲ್ಲಿ ಭಾಗಿಯಾಗಿ ಆ ಗಣೇಶನ ಒಂದು ಕೃಪೆಗೆ ಪಾತ್ರರಾಗುವಂಥ ಒಂದು ಹಬ್ಬದ ಆನಂದವನ್ನು ನಾವು ಇನ್ನು ಕೆಲವೇ ದಿನಗಳಲ್ಲಿ ಸವಿಯೋಣ ಈ ಬಗ್ಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಗಣೇಶನ ಹಬ್ಬದ ತಯಾರಿ ನಮ್ಮ ಮೂಡುಬಿದ್ರೆಯಲ್ಲಿ ಹೇಗೆ ನಡೀತಾ ಇದೆ ಹಾಗೆ ನಮ್ಮ ಮೂಡುಬಿದ್ರೆಯ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನದ ವಠಾರದಲ್ಲಿ ಈ ಗಣಪತಿ ವಿಗ್ರಹದ ಮೂರ್ತಿಯ ತಯಾರಿ ನಡೀತಾ ಇದೆ ಈ ವಿಗ್ರಹ ತರಯಾರಿಯನ್ನು ನಮ್ಮ ಈ ದೇವಸ್ಥಾನದ ಪದ್ಮನಾಭ ಕಾಮತ್ ಅವರು ಕಳೆದ ಹತ್ತಾರು ವರ್ಷಗಳಿಂದ ನಡೆಸ್ಕೊಳ್ತಾ ಬರ್ತಾ ಇದ್ದಾರೆ ಚಿಕ್ಕ ಚಿಕ್ಕ ಮೂರ್ತಿಗಳಿಂದ ಹಿಡಿದು ದೊಡ್ಡ ದೊಡ್ಡ ಮೂರ್ತಿಗಳವರೆಗೆ ಮೂಡಬಿದ್ರೆ ಆಗಲಿ ಸುತ್ತಮುತ್ತಲಿನ ಊರುಗಳಿಗಾಗಲಿ ಅವರು ಅದನ್ನು ಸಮಯಕ್ಕೆ ಸರಿಯಾಗಿ ಮಾಡಿಕೊಂಡು ಅತ್ಯಂತ ಸುಂದರ ವಿಗ್ರಹಗಳನ್ನು ಅಂದರೆ ಅದಕ್ಕೊಂದು ಪ್ರಾಣ ತುಂಬಿ ಅದಕ್ಕೊಂದು ಜೀವ ತುಂಬಿ ಆ ವಿಗ್ರಹವನ್ನು ಮಾಡ್ತಾ ಇದ್ದಾರೆ ನಾವು ಈ ತಯಾರಿ ನಮಗೆ ಮನೆಗೆ ಗಣಪನನ್ನು ತಂದಾಗ ಅಥವಾ ದೇವಸ್ಥಾನಕ್ಕೆ ತಂದಾಗ ಅಥವಾ ಸಾರ್ವಜನಿಕ ವೇದಿಕೆಗಳಲ್ಲಿ ಈ ಗಣಪನನ್ನು ನೋಡಿದಾಗ ತುಂಬ ಖುಷಿ ಆಗ್ತದೆ ಯಾಕಂದರೆ ದೇವರು ಎದ್ದು ಬಂದಿದ್ದಾನ ಅಂತೇಳಿ ಕಾಣ್ತದೆ ಆದರೆ ಅದರ ಹಿಂದಿದ್ದ ತಯಾರಿ ಅದರ ಹಿಂದಿನ ಶ್ರಮ ಅದೆಲ್ಲ ಆ ಗಣಪತಿ ಮೂರ್ತಿ ತಯಾರಿಕರಿಗೆ ಮಾತ್ರ ಅದರ ಶ್ರಮ ಗೊತ್ತು ಎಷ್ಟೋ ತಿಂಗಳಿಂದ ಅದನ್ನು ಪ್ರಾರಂಭ ಮಾಡ್ತಾರೆ ಪ್ರಾರಂಭ ಮಾಡಲಿಕ್ಕೆ ತೊಡಗುತ್ತಾರೆ ಆಮೇಲೆ ಕೊನೆಗೆ ಅದಕ್ಕೆ ಅವರು ಪ್ರಾಣವನ್ನು ಕೊಡ್ತಾರೆ ಅದು ಪ್ರಾಣ ಪ್ರತಿಷ್ಠೆ ಮತ್ತು ಪುರೋಹಿತರ ಮೂಲಕ ಬರುವಂಥದ್ದು ಹಾಗೆ ಈ ಗಣಪತಿ ದೇವರ ವಿಗ್ರಹ ತಯಾರಿಕೆಯಲ್ಲಿ ನಿರಂ ನಿರತರಾಗಿರುವ ಹಗಲು ರಾತ್ರಿ ಅನ್ನದೇ ಶ್ರಮ ವಹಿಸುತ್ತಿರುವ ನಮ್ಮ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಪರ್ಮಣಾಭ ಕಾಮತ್ರವನ್ನು ನಾವಿನ್ನು ಅವರನ್ನು ಮಾತನಾಡಿಸೋಣ ನಮ್ಮ ಚಾನೆಲ್ ಇಲ್ಲಿವರೆಗೆ ಬಂದು ಅವರನ್ನೊಂದು ಸಮಯ ವಿನಿಯೋಗಿಸಲಿಕ್ಕೆ ಹೇಳಿತ್ತು ಹಾಗೆ ಅವರು ಸಿಗ್ತಾ ಇದ್ದಾರೆ ಈಗ ನಾವು ಅಲ್ಲಿಗೆ ನಾವು ವೀಕ್ಷಕ ಬಂಧುಗಳನ್ನು ಅಲ್ಲಿಗೆ ನಾವು ಕೊಂಡೊಯ್ತಿದ್ದೇವೆ ಸಾಧಾರಣ ಒಂದು ದಶಕಗಳ ಬಿದ್ದಲು ಮೇಲೆ ನಮ್ಮ ಲಕ್ಷ್ಮೀ ವೆಂಕಟರಾಮ ದೇವಸ್ಥಾನದ ವಠಾರದಲ್ಲಿ ಗಣೇಶ ವಿಗ್ರಹಗಳನ್ನು ಅತಿ ಸುಂದರವಾಗಿ ನಿರ್ಮಿಸಿಕೊಂಡಿರುವ ನಮ್ಮ ಲಕ್ಷ್ಮೀ ವೆಂಕಟರಾಮ ದೇವಸ್ಥಾನದ ಪದ್ಮನಾಭ ಕಾಮತ್ರನ್ನು ನಾವೀಗ ಮಾತನಾಡಿಸ್ತೇವೆ ನಮಸ್ತೆ ನಮಸ್ತೆ ಪದ್ಮನಾಭ ಕಾಮತ್ರೆ ಈಗ ಗಣೇಶೋತ್ಸವದ ತಯಾರಿ ಎಲ್ಲ ಕಡೆ ನಡೀತಾ ಇದೆ ನೀವು ಕಳೆದ ಕೆಲವಾರು ವರ್ಷಗಳಿಂದ ನನಗೆ ಗೊತ್ತಿದ್ದಾಗ ಒಂದು ಹತ್ತು ಹದಿನೈದು ವರ್ಷಗಳಿಂದ ಹದಿನೇಳು ಹದಿನೈದು ವರ್ಷಗಳಿಂದ ಹದಿನೇಳು ವರ್ಷಗಳಿಂದ ಹದಿನೇಳು ವರ್ಷಗಳಿಂದ ವಿಗ್ರಹದೊಡಗಿಸಿಕೊಂಡಿದ್ದೀರಿ ಯಾಕಂತ ಹೇಳಿದ್ರೆ ಸಾಧಾರಣ ಗಣೋತ್ಪತ್ತಿ ವಿಗ್ರಹವನ್ನು ನಾವು ದೇವಸ್ಥಾನಗಳಲ್ಲಿ ಆಚರಣೆ ಮಾಡುವಾಗ್ಲು ಅಥವಾ ಮನೆಗಳ ಆಚರಣೆ ಮಾಡುವಾಗ್ಲು ಸಾರ್ವಜನಿಕ ವೇದಿಕೆಗಳು ಕಂಡಾಗ ನಮಗೆ ತುಂಬಾ ಖುಷಿ ಆಗ್ತದೆ ಯಾಕಂತ ಹೇಳಿದ್ರೆ ಅದು ಅಲ್ಲಿ ಪ್ರಾಣ ತುಂಬಿರ್ತದೆ ಇಲ್ಲಿ ನೀವು ಜೀವ ತುಂಬಿ ಅಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡುವಂಥದ್ದು ಹಾಗೆ ಅತ್ಯಂತ ಒಂದು ಶ್ರಮ ವಹಿಸಿ ಉತ್ತರದಿಂದ ಮಾಡ್ತಿದ್ದೀರಿ ಈ ಒಂದು ಗಣೇಶ ಮೂರ್ತಿ ರಚನೆಯಲ್ಲಿ ಇದರ ಹಿಂದೆ ನಿಮಗೆ ಸ್ಫೂರ್ತಿ ಯಾರು ಇದಕ್ಕೆ ನಿಮಗೆ ಪ್ರೇರಣೆ ಕೊಟ್ಟದ್ದು ಯಾರು ಅಥವಾ ನಿಮ್ಮ ಕುಟುಂಬದಲ್ಲಿ ಹಿಂದಿನಿಂದ ಈ ವಿಗ್ರಹ ಕಾಯಕ ವಿಗ್ರಹ ಮಾಡ್ಲಿಕ್ಕೆ ಒಂದು ಕಾಯಕ ಅಂದ್ರೆ ಕಾಯಕವೇ ಕೈಲಾಸ ಅಂತ ಹೇಳ್ತೇವೆ ಆಗ ಈ ಕಾಯಕದಲ್ಲಿ ತೊಡಗಿಸ್ಲಿಕ್ಕೆ ನಿಮ್ಮ ಪ್ರೇರಣೆ ಏನು ಅಂತ ಹೇಳಿ ನಮ್ಮ ವೀಕ್ಷಕ ಬಂಧುಗಳಿಗೆ

ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ನೀವು ಮಾಡಿದಂತ ಗಣಪತಿ ಪೂಜೆಯಲ್ಲಿ ಪೂಜೆ ಸಾರ್ವಜನಿಕ ಇದು ವರ್ಷಕ್ಕೆ ನಡೀತಾ ಇದೆ ಅಂದ್ರೆ ಅಷ್ಟು ಸಾರ್ವಜನಿಕವಾಗಿ ನಡೀತಿದ್ಯಾ ಅಥವಾ ಹೇಗೆ ನಿಮ್ಮ ಮನೆಯಲ್ಲಿ ಇಲ್ಲ ದೇವಸ್ಥಾನದಲ್ಲಿ ದೇವಸ್ಥಾನ ದೇವಸ್ಥಾನದಲ್ಲಿ ಹೇಗೆ ಪೂಜೆ ಆಗಬೇಕು ನಡೀತಾ ಇದೆ ಕಾರ್ಯಕ್ರಮ ಹಾಗೆ ಗಣೇಶನ ವಿಗ್ರಹಗಳನ್ನು ವರ್ಷಕ್ಕೊಮ್ಮೆ ಒಮ್ಮೊಮ್ಮೆ ನೀವು ಕೆಲಸ ಮಾಡುವ ನೋಡ್ತಾ ನೋಡಿ ಬರ್ತೇವೆ ನಾವು ಅದು ನೀವು ಅದರಲ್ಲಿ ನಮ್ಗೆ ಯಾರು ಬಂದಿದ್ದಾರೆ ಅಂದ್ರೆ ನೀವು ಗಮನ ಕೊಡೋದಿಲ್ಲ ಯಾಕಂತ ಹೇಳಿದ್ರೆ ಅವರು ಅಷ್ಟು ಒಂದು ಅದರ ಮೇಲೆ ಏಕಾಗ್ರತೆಯಿಂದ ಅದರಲ್ಲೇ ಮಗ್ನರಾಗಿ ಮಾಡ್ತಾ ಇದ್ದಾರೆ ಹಾಗಾಗಿ ಈ ಗಣೇಶನ ವಿಗ್ರಹಕ್ಕೆ ಬೇಕಾಗುವ ಪರಿಕರ ಪರಿಕರ ಅಂದರೆ ಆದರೆ ಮಣ್ಣು ಅದು ಹಾವೇ ಬಣ್ಣ ಅದು ಎಲ್ಲಿಂದ ನೀವು ಸಂಗ್ರಹ ಮಾಡ್ತೀರಿ ಆದರೆ ಈಗಿನ ಕಾಲದಲ್ಲಿ ಅದೆಲ್ಲ ಸಿಗುವುದು ತುಂಬ ಕಷ್ಟದ ಕೆಲಸ ಆದರೂ ಅದನ್ನು ನೀವು ಒದಗಿಸಿ ನೀವು ಅದು ನಿಜವಾಗಿ ಅದನ್ನು ಸೇವೆ ಅದನ್ನು ನಾವು ಅದಕ್ಕೆ ಸಂಭಾವನೆ ಅದಕ್ಕೆ ಅದಕ್ಕೆ ಅದು ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ ಅಂತ ಪರಿಕರಗಳಿಗೆ ಹುಡುಕುವುದಂತ ತುಂಬ ಕಷ್ಟ ಈಗ ಒಂದು ಆಯುರ್ವೇದ ಮದ್ದು ಮಾಡುವುದಾದ್ರೆ ಸಹ ಮೊದಲನಾಗಿ ಸಿಗೋದಿಲ್ಲ ಹಾಗೆ ಮೂರು ತಿಂಗಳು ಪೈಕರಣ ಕೆಲ್ಲಿಂದ ಕಟ್ತೀನಿ ಮಣ್ಣು ನಾವು ತುಂಬ ಬರೋದರಿಂದ ಹಾಂ ಹಚ್ಚಿನ ಕಟ್ಟದಿಂದ ತಿಳ್ಕೊಂಬರ್ತೇವೆ ನಾವು ಎಷ್ಟು ಉಂಟು ಹಾಂ ಅಷ್ಟೇ ಸರಿಯಾಗಿ ತಿಳ್ಕೊಂಬಂದು ತಯಾರು ಮಾಡ್ತೇವೆ ಮತ್ತೆ ಅದಕ್ಕೆ ಬೇಕಾದಂತಹ ಸಲಕರಣೆಗಳು ಮರಕ್ಕೆಲ್ಲ ಮಾಡಿದ್ದು ಹಾಂ ಅದೆಲ್ಲ ನಾವು ಮೇ ತಿಂಗಳಿಂದ ಮೇ ಎಂಟಿದೆ ಹಾಂ ಸ್ಟಾರ್ಟ್ ಮಾಡ್ತೇವೆ ವರ್ಷ ಪ್ರತಿ ಪ್ರಾರಂಭ ಆಗ್ತದೆ ಹಾಲಿನಿಂದ ಮಣ್ಣು ತರ್ತೀರಿ ಕುಂದಾಪಿಂದಾಗಲಿ ಅಥವಾ ಮಣ್ಣು ತರುವಾಗ ಈ ಸಂಗ್ರಹ ಮಾಡಿ ತರುವಾಗ ಅಂದ್ರೆ ಅದು ಶುದ್ಧ ಮಣ್ಣಾಗಿರ್ಬೇಕಾಗ್ತದೆ ಅಥವಾ ಇಲ್ಲಿ ಬಂದಾಗ ಅದು ಕಾರ್ಖಾನೆ ಮಣ್ಣಾಗ್ತದೆ ಅದು ಅಲ್ಲಿ ಮಾಡಿ ನನಗೆ

ಹ ದೇವರ ಹತ್ರ ಹೇಳಿದ್ದೆ ದೇವರ ಸನ್ನಿಧಾನದಲ್ಲಿ ಮಾಡೋದರಿಂದ ಒಂದೇ ಪ್ರಕೃತಿ ಪ್ರಾರ್ಥನೆ ಮಾಡಿ ಯಗ್ನ ಒಂದು ಕೆಲಸ ಪ್ರಾರಂಭ ಮಾಡ್ತೇವೆ ಅಂತ ಹೇಳಿದ್ರೆ ಪ್ರಾರಂಭ ಮಾಡುದು ಸಾರ್ವಜನಿಕ ಹನ್ನೆರಡು ಹನ್ನೆರಡು ಇದು ಮಾಡ್ತೇವೆ ಪ್ರತಿಯೊಂದು ಮಾಡುವಂತ ಪ್ರಾರ್ಥನೆ ಮಾಡಿ ಮಾಡ್ತೀವಿ ಈಗ ಅಲ್ಲಿ ನೀವು ಆ ಮಣ್ಣಿನ ವಿಗ್ರಹ ಸಣ್ಣ ಸಣ್ಣ ಅಥವಾ ದೊಡ್ಡ ದೊಡ್ಡ ಮಾಡ್ತೀರಿ ಅದಕ್ಕೆ ತಕ್ಕ ಹಾಗೆ ಯಾರ್ಯಾರು ಹೇಗೆ ಹೇಗೆ ಅಳತೆ ಕೊಡ್ತಾರೆ ಹಾಗೆ ಮಾಡ್ತೀರಿ ಅದು ಬಣ್ಣ ಕೊಡೋದು ಯಾವ ಒಂದು ಬಣ್ಣದ ವಿಷಯಗಳನ್ನ ನಾನು ಮಾತಾಡಿಕೊಳ್ತೀನಿ ಯಾಕಂದ್ರೆ ಇಂಥದ್ದೇ ಬಣ್ಣ ಕೊಟ್ಟು ಕೊಡ್ಬೇಕಂತ ಉಂಟ ಅಥವಾ ಆಸ್ ಯೂಶಲಿ ನೀವು ಹೇಗೆ ಕೊಡ್ತೀರಿ ಆ ಬಣ್ಣ ಕೊಡುವಂತದ್ದ ಅಥವಾ ಅದಕ್ಕೆ ಆಯುಧಗಳಾಗಲಿ ಅದಕ್ಕೆ ವಾಹನಗಳಾಗಲಿ ಅದನ್ನು ಹೇಗೆ ನೀವು ಮಾಡ್ತೀರಿ ಅಂತ ಒಂದು ಸ್ವಲ್ಪ ಬಣ್ಣ ಕೊಡುವಾಗ ಏನಾದ್ರೂ ಸಂಪ್ರದಾಯ ಕಾಣಿಸ್ತೀರ ಬಣ್ಣ ಕೊಡುವಾಗ ವಾಟರ್ ಬೇಸ್ ಪೈಂಟ್ ಹಾ ಅವರವರ ಸಹಾಯಕರಾಗಿರ್ತಾರೆ ಅಂತಿಮ ರೂಪ ಬರುವುದು ನೀವೇ ಮತ್ತೊಂದು ಏನಂತ ಹೇಳಿದ್ರೆ ಈ ವಿಗ್ರಹ ಎಲ್ಲ ಮಾಡಿ ಆದ್ಮೇಲೆ ಪೈಟ್ ಎಲ್ಲ ಕೊಟ್ಟು ಆದ್ಮೇಲೆ ಈ ದೃಷ್ಟಿ ಒಂದು ನಾನು ಕೇಳಿದ ದೃಷ್ಟಿಯನ್ನು ನೀವು ಪೆಂಡಿಂಗ್ ಇಡ್ತೀರಿ ಅಂತ ಒಂದು ನಾನು ಕೇಳಿದ್ದೇನೆ ಹಾಗಾಗಿ ಆ ದೃಷ್ಟಿ ಮನೆಗೆ ಇರುವ ಅದು ಹೇಗೆ ಅಲ್ಲಿ ಹೋಗ್ ಪ್ರದರ್ಶನ ಮಾಡುವಾಗ ಬಹಳ ದೃಷ್ಟಿಯಲ್ಲೇ ಇದು ಮಾಡ್ತಾರೆ ಅಂತ ಈಗ ಬರುವವರೆಲ್ಲ ಒಂದೂವರೆ ಕಾಲಲ್ಲೇ ಒಂದು ಕಾಲು ಗಾಡಿಯಲ್ಲಿ ಇನ್ನೊಂದು ಕಾಲು ಅವರ ಮನೆ ಹತ್ತಿರ ಇರ್ತದೆ ಆದ್ರಿಂದ ಆ ಟೈಮ್ ಅಲ್ಲಿ ಕೊಟ್ಟರೆ ಒಂದು ತರನ ಒಂದು ದರ್ಶನ ನೋಡಿದಾಗ ಅದನ್ನು ಮುಂಚೆ ನಾವು ಮಾಡಿದ್ವಿ ಮತ್ತೊಂದು ಏನಂತ ಹೇಳಿದ್ರೆ ಗಣಪತಿ ದೇವರಿಗೆ ಪೀಠ ಎಲ್ಲ ಇರ್ತದೆ ಈ ಪೀಠಕ್ಕೆ ಸರಿಯಾಗಿ ನೀವು ಮಾಡ್ತೀರಿ ಅದಕ್ಕೆ ಏನಾದ್ರು ಆಯಕ್ಕೆ ನೀವೇನ ಸಲಹೆ ಇಷ್ಟೇ ಎತ್ತರ ಇರ್ಬೇಕು ಇಷ್ಟೇ ಉದ್ದ ಇರ್ಬೇಕು ಇಷ್ಟೇ ಅಗ್ರಹುದು ಇರಬೇಕು ಇರ್ಬೇಕು ಅದೇನಾದ್ರೂ ನೀವೇನಾದ್ರು ಸಲಹೆ ಕೊಡ್ತೀರಾ ಅಂತ ಬಂದ್ ಅಥವಾ ನೀವು ಎಲ್ಲಾದ್ರೂ ನಿಮಗೆ ಗಮನಕ್ಕೆ ಬಂದ್ರೆ ಏನಾದ್ರು ಅದನ್ನು ಚೇಂಜ್ ಮಾಡಿ ಕೇಳ್ತೀರಾ ಆಭರಣಕ್ಕೆ ತಕ್ಕೇ ಮಾಡುವ ಆಯ ಉಂಟು ಆಯದ ಪ್ರಕಾರ ಮಾಡ್ಲಿಕ್ಕೆ ಮಾಡಲಿಕ್ಕೆ ಆಭರಣ ಮತ್ತೊಂದು ಏನಂತಂದ್ರೆ ಈಗ ಈ ಸ್ಪರ್ಷ ಗಣಪತಿ ಮಾಡಿದ ಮುಂದಿನ ವರ್ಷ ಸ್ವಲ್ಪ ಗೊತ್ತಾಗ್ಬೇಕಂತ ಹೇಳ್ತಾರೆ ಅಥವಾ ಅದು ಹಾಗೆ ಅಷ್ಟೇ ಗಣಪತಿ ಮಾಡ್ಬೋದು ಅಂತ ದೊಡ್ಡ ಮಾಡ್ಬೋದು

ಕವಚ ಮಾಡಿ ಇರ್ತಾರೆ ಹ ಹ اچھا ಇದು ಏನಂತ ಹೇಳಿದು ಗಣಪತಿ ದೇವರಾಕಂ ಎಲ್ಲಾ ಆಗಿದೆ ಅದಕ್ಕೆ ಬಿಟ್ಕಡುವ ಸಾಮಗ್ರಿಯ ಹೇಗಂತು ಸೋಕಬಹುದು ಹೇಳಬಹುದು ನಾವು ऑलरेडी ಜಸ್ಟ್ ಆಂದರಲ್ಲಿ ಮಾಡೋದರಿಂದ ಹ ಅದನ್ನ ಬಿಟ್ಕಡೋ ಕಾರ್ಯಕ್ರಮ ಸಂಘ ಮಾಡಿ ಮಾಡ್ತಾರೆ ಹ ಅವರು ಬರೋದೇನೆ ತಿಂಗೈ ಹ ವಿಳೇದನೆ ಹ ಅದಕ್ಕೆ ಸಂಪನೆ ಜರಿಬಿಟ್ಟಂತು ತಕಕ್ಕೆ ಬೇಕಾಗುತ್ತಾ ಹ ಏನಂತ ಗಣಪತಿ ಬದು ನಾವು ಇಲ್ಲಿ ಬರುವಾಗ ನೂರಾರು ಕಾಣ್ತೇವೆ ಆ ದಿವಸ ದಿವಸ ಬಂದಾಗ ನೀವು ಸಣ್ಣ ದೊಡ್ಡದನ್ನ ಮಾಡ್ತೀವಿ ಎಲ್ಲಿವರೆಗೆ ವ್ಯಾಪ್ತಿ ಅಂದ್ರೆ ಎಲ್ಲಿವರೆಗೆ ಸದಾ ಎಲ್ಲಿಯವರೆಗೆ ಅನುಭವ ಎಲ್ಲಿ ಹುಡುಗಿದ್ರೆ ನಾನು ಚಿಂತಾರಿ ಬೇಣೂರು ನೂರ ಹತ್ರ ತನಕ ಮನೆಯಲ್ಲಿ ಪೂಜಿಸುವಂತ ಗಣಪತಿಗಳನ್ನು ಪದ್ಮಾವಿತ್ತು ಕಾಮತ್ರ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ ಆಮೇಲೆ ಸಾರ್ವಜನಿಕವಾಗಿ ಗಣಪತಿ ಸೇರಿ ಅದು ಸಾರ್ವಜನಿಕ ಗಣೇಶೋತ್ಸವಕ್ಕೆ ಹನ್ನೆರಡು ಗಣಪತಿ ಹನ್ನೆರಡು ಗಣಪತಿ ಹನ್ನೆರಡು ಗಣಪತಿ ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಪೂಜಿಸ ಮಾಡುವಂಥದ್ದು ಅದನ್ನು ಕೂಡ ನಾಲ್ಕೈದು ಗಣಪತಿ ಹೀಗೆ ವಿಶೇಷ ಪ್ರೇಟ ರಹದ ಮಾಡಿದ್ದು ಹಾಂ ಮಾಡೋದು ಮನೆ ಮನೆ ಹಾಂ ಕೊನೆ ಕೊನೆ ಇದ್ದು ನೀವಿಷ್ಟೆಲ್ಲ ಗಣಪತಿ ಒಂದು ಗಿರಹವನ್ನು ಮಾಡುವಾಗ ಏನಾದರೂ ಒಂದು ರೋಮಾಂಚನ ಆ ಘಟನೆ ಯಾವುದು ನಿಮ್ಮಲ್ಲಿ ಸಂಭವಿಸಿದ ಅಂತ ಏನಾದರೂ ಒಂದು ನಿಮಗೆ ಅದು ನೈತಿಕ ದೇವರ ಮತ್ತೆ ಪರಿเย ನಿರ್ವಂತನ ಇಂದಂತ ಆಮೇಲೆ ದೇವರಂತ ಒಂದು ಅವಿನಾಭಾವ ಸಂಬಂಧ ಅಂದ್ರೆ ಅದು ಸಂಪರ್ಕಣ ಭಾವದಿಂದ ಮಾಡುವಂತದ್ದು ಅದು ಅತ್ಯಂತ ಭರಸಿಟ್ಟು ಮಾಡೋದು ಸಮರಸಿಟ್ಟು ಮಾಡೋದು ಏಕಾಗ್ರತದಿಂದ ಮಾಡೋದು ಕಾನ್ಸಂಟ್ರೇಷನ್ ಇಟ್ ಮಾಡೋಂತಂತಕ್ಕೆ ಅಂದ್ರೆ ಒಂದು ಗೆದನ್ನು ಪೂಜೆ ಮಾಡೋಂತದ್ದು ಹೌದು ದೇವರು ಹಾಗೆ ಅದನ್ನೇ ರೋಮಾಂಚನಕಾರಿ ಅಂತ ನಮ್ಮ ಕಾಮತ್ರ ಹೇಳ್ತಿದ್ದಾರೆ ಆಮೇಲೆ ಕೊನೆಗೆ ಏನಂತ ಹೇಳಿದ್ರೆ ಈಗ ಇಲ್ಲಿ ಬೇಗ ಟೈಮ್ ಆಯ್ತು ನಮ್ಮ ವೀಕ್ಷಕ ಬಂಧುಗಳು ನೋಡ್ತಾ ಇದ್ದಾರೆ ಎಲ್ಲಿಗೆ ಹೋಗ್ತದೆ ಇದು ಮುಂದೆ ಯಾರಾದರೂ ನಿಮಗೆ ಇಲ್ಲಿ ಆರ್ಡರ್ ಅದನ್ನು ನೀವು ಮಾಡ್ಬೋದಲ್ಲ ಯಾಕಂದರೆ ಮುಂದಿನ ದಿನ ಈಗ ಸಮಯ ಸಮಯ ಆಗ್ತಾಬಹುದು ಮುಂದಿನ ದಿನಗಳಲ್ಲಿ ಇದನ್ನು ನೋಡಿ ಯಾಕಂದರೆ ಇಂತಿಷ್ಟ ಒಂದು ಪವಿತ್ರತೆಯಲ್ಲಿ ನಡೆಯುವಂಥದ್ದು ಶುದ್ಧತೆಯಲ್ಲಿ ನಡೆಯುವಂಥದ್ದು ಏಕಾಗ್ರತೆಯಿಂದ ನಡೆಯುವಂಥದ್ದು ದೇವರ ಅವಿನಾಭಾವ ಸಂಬಂಧ ಇದೆಲ್ಲ ಹೇಳುವಾಗ ನಿಮಗೆ ಮುಂದಿನ ದಿನಗಳಲ್ಲಿ ಆರ್ಡರ್ ಬಂದರೆ ಅದನ್ನು ಮಾಡಿಕೊಡ್ಬೋದಿಲ್ಲ ಖಂಡಿತವಾಗಿ ಅವರು ಮುಂದಿನ ದಿನಗಳಲ್ಲಿ ಅವರ ಜನರ ಅಪೇಕ್ಷೆಗೆ ತಕ್ಕಂತೆ ಭಕ್ತರ ಅಪೇಕ್ಷೆಗೆ ತಕ್ಕಂತೆ ಮಾಡಿ ಕೊಡ್ತೇನೆ ಅಂತ ಹೇಳಿ ಪದ್ಮಾರ ಹೇಳ್ತಿದ್ದಾರೆ ಪದ್ಮರಾವ್ ತಮ್ಮ ಹತ್ರ ಒಂದು ಮೊಬೈಲ್ ನಂಬರ್ ಆ ಮೊಬೈಲ್ ನಂಬರ್ ಕೊಡ್ತಾ ಇದ್ದೆ ಏ ನೈನ್ ಡಬಲ್ ಏಟ್ ಜೀರೋ ಸೆವೆನ್ ಜೀರೋ ಒನ್ ಡಬಲ್ ಏಟ್ ಸೆವೆನ್ ಇನ್ನೊಮ್ಮೆ ಹೇಳಿ ಸರ್ ಡಬಲ್ ನೈನ್ ಸೆವೆನ್ ಇಷ್ಟು ಹೊತ್ತು ನಮಗೆ ಈ ಗಣೇಶ ವಿಗ್ರಹದ ಬಗ್ಗೆ ತುಂಬ ಚಂದವಾಗಿ ಅವರ ತಮ್ಮ ಅನುಭವವನ್ನು ಹೇಳಿದ್ದಾರೆ ನಾವು ಅವರಿಗೆ ಅತ್ಯಂತ ಹರಿಪೂರ್ವಕವಾದ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ ಕಾಮತ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಇಚ್ಛೆ ನಾವು ಭಗವಂತ ಈಡೇರಿಸಲಿ ಏನೇನು ನೀವು ಎಣಿಸಿದ್ದೀರಿ ಆ ಕನಸುಗಳ ಕನಸಾಗಲಿ ಅಂತೇಳಿ ನಮ್ಮ ಮೂಡಬಿದ್ರೆ ಮಿರರ್ ಚಾನಲ್ ಪರವಾಗಿ ನಾನು ತಮಗೆ ಧನ್ಯವಾದಗಳನ್ನು